Praise the Lord. ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಈ ಬೆಳಗಿನ ಜಾವ ದೇವರ ಪ್ರಸನ್ನತೆಯಲ್ಲಿ ತುಂಬಿಕೊಳ್ಳುವಂತಹ ಜಾವವಾಗಿದೆ. ದೇವರ ಅತ್ಯುನ್ನತವಾದ ಪ್ರೀತಿಯ ನುಡಿಗಳಲ್ಲಿ ಒಂದಾಗಿ ಈ ಲೋಕಕ್ಕಾಗಿ ನಾವು ಪ್ರಾರ್ಥಿಸಿದಂತಹ ಜಾವವಾಗಿದೆ. ಪ್ರಿಯರೇ, ನಾವು ನಮ್ಮ ಬದುಕಿನಲ್ಲಿ ಹಲವಾರು ಚಿಂತನೆಗೆ ಒಳಗಾಗುತ್ತೇವೆ. ಚಿಂತೆಯೇ ನಮ್ಮ ಚಿತೆಯಾಗಿ ಹೋಗಿದೆ. ಯೇಸು ಹೇಳುತ್ತಾರೆ, ಆಕಾಶದಲ್ಲಿ ಹಾರುವ ಪಕ್ಷಿಗಳನ್ನು ನೋಡಿರಿ, ಅವುಗಳು ಬಿತ್ತುವುದಿಲ್ಲ, ಕೊಯ್ಯುವುದಿಲ್ಲ. ಕಾಡಿನಲ್ಲಿರುವ ಮೃಗಗಳನ್ನು ನೋಡಿರಿ, ಅವುಗಳು ಸಹ ಬಿತ್ತುವುದಿಲ್ಲ, ಕೊಯ್ಯುವುದಿಲ್ಲ. ಆ ಪ್ರಾಣಿಗಳಿಗೆ ನಾನು ಏನು ಬೇಕೋ ಅದನ್ನು ತಕ್ಕ ಸಮಯಕ್ಕೆ ಅವುಗಳಿಗೆ ಕಾಳುಗಳನ್ನು ನಾನು ಕೊಡುತ್ತೇನೆ. ಹೀಗಿರುವಾಗ ನನ್ನ ದೃಷ್ಟಿಯಲ್ಲಿ, ನನ್ನ ಛಾಯೆಯಲ್ಲಿ ಸೃಷ್ಟಿ ಮಾಡಿರುವ ನಿಮಗೆ ನಾನು ಇನ್ನೇನನ್ನು ತಾನೇ ಕೊಡದೇ ಇರಲಾರೆನು ಎಂಬುದಾಗಿ ಹೇಳುತ್ತಾರೆ. ಆದರೂ ನಮಗೆ ಚಿಂತೆಗಳು, ಚಿಂತೆಗಳು ಪ್ರಾಪಂಚಿಕವಾಗಿ, ಕೌಟುಂಬಿಕವಾಗಿ ನಮ್ಮನ್ನು ಕಾಡುತ್ತಲೇ ಇರುತ್ತದೆ. ಆಧ್ಯಾತ್ಮಿಕವಾಗಿ ಜೀವಿಸುವವನಿಗೆ ಅನೇಕ ಅನೇಕ ಹೋರಾಟಗಳನ್ನು ಸಹ ನಾವು ನೋಡುತ್ತೇವೆ. ಹೌದು ನನ್ನ ಸಹೋದರ ಸಹೋದರಿ, ನಮ್ಮ ಜೀವನದ ಚಿಂತೆಗಳು ನಮ್ಮನ್ನು ಖಿನ್ನರನಾಗಿಸುತ್ತದೆ. ನೋವು ಬರುವಾಗ, ಮನಸ್ಸಿನ ಭಾರ ಬರುವಾಗ ಅಳುತ್ತೇವೆ, ಹೊರಳಾಡುತ್ತೇವೆ, ಯಾರನ್ನಾದರೂ ಹುಡುಕಿ ಹೋಗುತ್ತೇವೆ. ಅಯ್ಯೋ, ಯಾರಾದರೂ ನನ್ನ ಭಾರವನ್ನು ಕೇಳಲಿದ್ದಾರೆ ಎಂಬುದಾಗಿ ಹುಡುಕಿ ಹೋಗುತ್ತೇವೆ. ಹುಡುಕಿ ಹೋಗಿ ಪರರಲ್ಲಿ ನಾವು ಹೇಳಿಕೊಳ್ಳುತ್ತೇವೆ. ಆದರೆ ನಮ್ಮ ನೋವನ್ನು ಕೇಳಿದವರು ನಮ್ಮನ್ನು ಪರಿಹಾಸ್ಯ ಮಾಡುವುದುಂಟು, ತಿರಸ್ಕರಿಸುವುದು ಉಂಟು, ಹಾಗೂ ನಮ್ಮ ನೋವುಗಳನ್ನು ಪರರಿಗೆ ಹೇಳಿ ಸಂತೋಷ ಪಡುವುದು ಉಂಟು. ಇದು ಮನುಷ್ಯನ ವಾಡಿಕೆಯ ಜೀವನ, ಮನುಷ್ಯನ ಒಂದು ಕೆಟ್ಟ ಸ್ವಭಾವ. ಪ್ರಿಯರೇ, ಬೆಳಗಿನ ಜಾವದಲ್ಲಿ ದೇವರ ಸಾನ್ನಿಧ್ಯದಲ್ಲಿ ನಾವು ಕುಳಿತುಕೊಂಡಿದ್ದೇವೆ. ಒಂದು ಕ್ಷಣ ನಾವು ಚಿಂತಿಸುವ, ಇದುವರೆಗೂ ನಾವು ಮನುಷ್ಯನ ಮುಂದೆ ಹೋಗಿ ಹೇಳಿಕೊಂಡಂತಹ ನೋವುಗಳು, ಭಾರಗಳು ಪರರ ಮೂಲಕವಾಗಿ ನಾನು ಕೇಳಿದ್ದೇನ? ನನ್ನ ಮಿತ್ರನೆಂದು, ಮಿತ್ರಳೆಂದು ಎಣಿಸಿ ನಾನು ತೋಡಿಕೊಂಡಂತಹ ನನ್ನ ವಿಷಯವನ್ನ ಮತ್ತೊಬ್ಬರು ಬಂದು ನನಗೆ ಹೇಳಿದ್ದಾರಾ? ಒಂದು ಪಕ್ಷ ಹಾಗೆ ಹೇಳಿದ್ದೆ ಆದರೆ ನಾನು ವಿಶ್ವಾಸಿಸಿದಂತಹ, ಪ್ರೀತಿಸಿದಂತಹ ವ್ಯಕ್ತಿ ಎಷ್ಟು ದ್ರೋಹಿ ಎಂಬುದನ್ನು ನಾವು ಎಣಿಸಬೇಕು. ಹೌದು ಪ್ರಿಯರೇ, ನಾವು ಪ್ರೀತಿಗೆ ಸೋತು ಹೋಗಿ ನಮ್ಮ ಹೃದಯವನ್ನು ತೆರೆಯುತ್ತೇವೆ. ಆದರೆ ಪರರಾದರೂ ನಮ್ಮನ್ನು ನಿರಾಕರಿಸುತ್ತಾ, ಸಂಚೊಡ್ಡುತ್ತಾ, ಅವಮಾನಪಡಿಸುವುದಕ್ಕಾಗಿ ನಮ್ಮನ್ನು ಕುರಿತು ಪರರ ಬಳಿ ನಮ್ಮ ನೋವುಗಳನ್ನ, ವೇದನೆಗಳನ್ನ, ಬಲಹೀನತೆಗಳನ್ನ ಹೇಳಿ ಹಂಚಿಕೊಳ್ಳುವುದನ್ನು ನಾವು ನೋಡುತ್ತೇವೆ.
ಪ್ರಿಯರೇ, ಒಂದು ಸತ್ಯ ಈ ಬೆಳಗಿನ ಜಾವದಲ್ಲಿ ಚಿಂತಿಸು. ನೀನು ನಿನ್ನ ದೇವರ ಬಳಿ ಹೋಗಿ ಕುಳಿತುಕೊಂಡು ಕಣ್ಣೀರಿನಿಂದ ನಿನ್ನ ಏಕಾಂಗಿತನದಲ್ಲಿ ನಿನ್ನ ಪ್ರಭುವಿನ ಮುಂದೆ ನೀನು ಹೇಳಿಕೊಳ್ಳುವುದಾದರೆ ಅಲ್ಲ, ಆ ದೇವರು ಯಾರ ಬಳಿಯೂ ನಿನ್ನ ಭಾರವನ್ನ ಹೇಳಿಕೊಳ್ಳುವುದಿಲ್ಲ, ನಿನ್ನ ನೋವನ್ನ ಹೇಳುವುದಿಲ್ಲ, ನಿನ್ನನ್ನು ತಿರಸ್ಕರಿಸುವುದಿಲ್ಲ. ಮನುಷ್ಯ ನೀ ಹೇಳಿದ್ದನ್ನು ಕೇಳಿ ಪರರಿಗೆ ಹೇಳಬಹುದು, ಆದರೆ ದೇವರ ಮುಂದೆ ನೀನು ಹೋಗಿ ಕುಳಿತುಕೊಳ್ಳುವಾಗ, ಆ ದೇವರ ಪ್ರೀತಿಯನ್ನ ನೀನು ಆಶ್ರಯಿಸಿಕೊಳ್ಳುವಾಗ, ಆ ದೇವರೆಂದಿಗೂ ನಿನ್ನನ್ನು ಕದಡ ಬಿಡುವುದಿಲ್ಲ. ನನ್ನ ಸಹೋದರ ಸಹೋದರಿ, ಕೀರ್ತನೆಗಾರನನ್ನು ನಾವು ಧ್ಯಾನಿಸಬೇಕಾದರೆ 56ನೇ ಅಧ್ಯಾಯದಲ್ಲಿ 8ನೇ ವಾಕ್ಯವನ್ನು ಧ್ಯಾನಿಸುವಾಗ ಆ ಕೀರ್ತನೆಗಾರ ಸುಮಧುರವಾದ ನುಡಿಗಳನ್ನು ಆಡುತ್ತಾನೆ. ನನ್ನ ಅಲೆಮಾರಿತನದ ಲೆಕ್ಕವಿಟ್ಟಿರುವೆ ನಿನ್ನಲ್ಲಿ, ನನ್ನ ಅಲೆಮಾರಿತನದ ಲೆಕ್ಕವಿಟ್ಟಿರುವೆ ನಿನ್ನಲ್ಲಿ. ಅಂದರೆ ನಾನು ಎಲ್ಲಿ ಎಲ್ಲ ಹೇಗೆಲ್ಲ ಅಲಿದಿದ್ದೇನೆ, ಅಥವಾ ಯಾರ ಮನೆಯೆಲ್ಲ ಹುಡುಕಿ ಹೋಗಿದ್ದೇನೆ, ಅಥವಾ ಯಾರ ಸ್ಥಳವನ್ನೆಲ್ಲ ಹುಡುಕಿ ಹೋಗಿದ್ದೇನೆ, ಯಾರನ್ನೆಲ್ಲ ಸಂತೈಸಿ ಹೋಗಿದ್ದೇನೆ, ಯಾರ ಬಳಿಯೆಲ್ಲ ನಾನು ಕಷ್ಟವನ್ನು ಹೇಳಿಕೊಂಡು ತಿರುಗಿದ್ದೇನೆ ಅಲೆಮಾರಿಯಂತೆ ಎಂಬುದು ದೇವಾ ನಿನಗೆ ಗೊತ್ತು ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ. ಹೌದು, ಒಬ್ಬ ಅಲೆಮಾರಿ ಊರೂರುಗಳನ್ನು ತಿರುಗುತ್ತಾನೆ, ಹೊಟ್ಟೆ ಪಾಡಿಗಾಗಿ ತಿರುಗುತ್ತಾನೆ. ಒಬ್ಬ ಅಲೆಮಾರಿ ತನ್ನ ಕಷ್ಟವನ್ನು ಹೇಳಿಕೊಳ್ಳುವುದಕ್ಕಾಗಿ ತಿರುಗುತ್ತಾನೆ. ಹೌದು ಪ್ರಿಯರೇ, ನಾವು ಸಹ ಅಲೆಮಾರಿಗಳಂತೆ ತಿರುಗುತ್ತೇವೆ. ನಾನು ಸಹ ಅಲೆಮಾರಿಯಂತೆ ತಿರುಗಿದ್ದೇನೆ ನನ್ನ ಜೀವಿತದಲ್ಲಿ. ನನ್ನ ದುಃಖವನ್ನು ಯಾರಾದರೂ ಕೇಳುತ್ತಾರಾ? ನನ್ನ ಭಾರವನ್ನು ಯಾರಾದರೂ ಕೇಳುತ್ತಾರಾ? ಅಥವಾ ನನಗೆ ಯಾರಾದರೂ ಸಹಾಯ ಮಾಡುತ್ತಾರಾ? ಅಥವಾ ಯಾರಾದರೂ ನನಗೆ ಸಾಂತ್ವನವನ್ನು ಕೊಡುತ್ತಾರಾ? ಅನೇಕ ವಿಷಯದಲ್ಲಿ ನಾನು ಸಹ ಅಲೆಮಾರಿಯಾಗಿ ತಿರುಗಿದ್ದೇನೆ. ನೀವು ಸಹ ತಿರುಗಿರಬಹುದು ನಿಮ್ಮ ಜೀವಿತದಲ್ಲಿ ಅಲೆಮಾರಿಯಾಗಿ. ಅದಕ್ಕಾಗಿ ಕೀರ್ತನೆಗಾರ ದೇವರನ್ನು ನೋಡಿ ಹೇಳ್ತಾನೆ, ನನ್ನ ಅಲಮಾರಿತನದ ಲೆಕ್ಕವಿಟ್ಟಿರುವ ನಿನ್ನಲ್ಲಿ. ನಾನು ಎಷ್ಟು ಮಂದಿಯಲ್ಲಿ ಹೋದೆ, ಎಷ್ಟು ಜನರಲ್ಲಿ ನನ್ನ ಹೃದಯವನ್ನು ತೋಡಿಕೊಂಡೆ ಎಂದು ನಿನಗೆ ಗೊತ್ತು ಸ್ವಾಮಿ ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ. ಮಾತ್ರವಲ್ಲ ನೋಡಿ, ನಾವು ಅಳುತ್ತೇವೆ, ಹೋಗಿ ಗೊಳೋ ಎಂಬುದಾಗಿ ಅಳುತ್ತೇವೆ. ಅಯ್ಯೋ, ನನ್ನ ಜೀವನ ಹೀಗೆ ಆಗಿ ಹೋಗಿದೆ, ನನಗೆ ಸಮಾಧಾನವಿಲ್ಲ, ನನಗೆ ದುಃಖ, ನನಗೆ ಸಹಿಸಲಾಗುತ್ತಾ ಇಲ್ಲ, ನನ್ನ ಕುಟುಂಬದಲ್ಲಿ ನನಗೆ ಹೋರಾಟ ಎಂದು ತನ್ನ ಗಂಡನ ಬುದ್ಧಿ ಕುರಿತು, ಹೆಂಡತಿ ಕುರಿತು, ಮಕ್ಕಳ ಕುರಿತು, ಸಾಲ ಕುರಿತು, ರೋಗ ಕುರಿತು ಅಳುತ್ತೇವೆ. ನಾವು ಅಳುತ್ತೇವೆ. ಅಳುವುದನ್ನು ನೋಡಿಯೂ ಕೆಲವರು ನಮಗೆ ಸಾಂತ್ವನವನ್ನು ಕೊಡುತ್ತಾರೆ, ಇನ್ನೂ ಕೆಲವರು ಅದನ್ನು ಪರಿಹಾಸ್ಯ ಮಾಡುತ್ತಾರೆ. ಆ ಇವನಿಗೆ ಆಗಿದ್ದು ಒಳ್ಳೆಯದೇ, ಹೀಗೆ ಆಗಬೇಕು, ನಾನು ಇದಕ್ಕಾಗಿಯೇ ಕಾಯುತ್ತಾ ಇದೆ ಎಂಬುದಾಗಿ ಸೇಡು ತೀರಿಸುವರಿದ್ದಾರೆ. ಹೌದು ಪ್ರಿಯರೇ, ಆದರೆ ಕೀರ್ತನೆಗಾರ ಹೇಳುತ್ತಾನೆ, ನನ್ನ ಕಣ್ಣೀರನ್ನು ತುಂಬಿಸು, ತುಂಬಿಡು ನಿನ್ನ ಬುದ್ದಲಿಯಲ್ಲಿ.
ದೇವರನ್ನ ನೋಡಿ ಹೇಳ್ತಾನೆ, ಸ್ವಾಮಿ, ನಾನು ಇಷ್ಟು ಅಳುತ್ತಾ ಇದ್ದೇನೆ, ನನ್ನ ಕಣ್ಣೀರು ನಿನ್ನ ಮುಂದೆ ಇರಲಿ ಸ್ವಾಮಿ, ನನ್ನ ಮರೆತು ಬಿಡಬೇಡ ಸ್ವಾಮಿ. ನಾನು ನಿನ್ನ ಪಾದಚರಣದಲ್ಲಿ ಸುರಿಸಿದಂತ ಕಣ್ಣೀರು ಸ್ವಾಮಿ ನಿನ್ನ ಬುದ್ದಲಿಯಲ್ಲಿ ತುಂಬಿಸಿಡು ಸ್ವಾಮಿ. ಹೌದು ಯೇಸುವೆ, ತುಂಬಿಸಿಡು ಸ್ವಾಮಿ ಎಂಬುದಾಗಿ. ಪ್ರಿಯರೇ, ನಾವು ಸಹ ದೇವರ ಸಾನ್ನಿಧ್ಯದಲ್ಲಿ ಕುಳಿತುಕೊಳ್ಳುತ್ತೇವೆ. ಕುಳಿತುಕೊಳ್ಳುವಾಗ ನಮ್ಮ ವಿಶ್ವಾಸ ಭರಿತ ಪ್ರಾರ್ಥನೆ ದೇವರ ಮುಂದೆ ಇರುತ್ತದೆ. ದೇವರಲ್ಲಿ ನಾವು ಕಣ್ಣೀರನ್ನು ಸುರಿಸೋಣ. ನಮ್ಮ ಒಂದು ತೊಟ್ಟು ಕಣ್ಣೀರು ಸಹ ಬತ್ತಿ ಹೋಗುವುದಿಲ್ಲ, ಒಣಗಿ ಹೋಗುವುದಿಲ್ಲ ಪ್ರಿಯರೇ. ಅದು ದೇವರ ಬುದ್ದಲಿಯಲ್ಲಿ ಶೇಖರಿಸಿಡುತ್ತಾರೆ. ಯಾವಾಗಲೂ ನೋಡುತ್ತಾರೆ ಆ ಬುದ್ದಲಿಯನ್ನು, ಅಯ್ಯೋ ನನ್ನ ಮಗಳು ನನ್ನ ಮುಂದೆ ಎಷ್ಟು ಕಣ್ಣೀರು ಸುರಿಸಿದ್ದಾಳೆ, ಅಯ್ಯೋ ನನ್ನ ಮಗನು ಎಷ್ಟು ಕಣ್ಣೀರನ್ನು ಸುರಿಸಿದ್ದಾನೆ ಎಂಬುದಾಗಿ ದೇವರು ಪರಿಗಣಿಸುತ್ತಾರೆ ಪ್ರಿಯರೇ. ಹೌದು, ಮಾತ್ರವಲ್ಲ ನೋಡಿ, ನಾವು ಇತರರ ಜೀವಿತದಲ್ಲಿ ನಾವು ಒಳ್ಳೆ ಮಿತ್ರರು ಎಂಬುದಾಗಿ ಎಣಿಸಿ ಹೋಗ್ತೇವೆ. ಆದರೆ ನಾವು ಯಾರನ್ನ ತುಂಬಾ ಪ್ರೀತಿಸಿ ಹೋಗ್ತೇವೋ ಆ ವ್ಯಕ್ತಿಗೆ ಪ್ರೀತಿಯ ಬೆಲೆ ಅರಿವಾಗುವುದಿಲ್ಲ. ಆ ವ್ಯಕ್ತಿ ನಮ್ಮನ್ನ ಪರಿಹಾಸ್ಯ ಮಾಡ್ತಾರೆ, ಆ ವ್ಯಕ್ತಿ ನಮ್ಮನ್ನ ನಿರಾಕರಿಸ್ತಾರೆ. ಅಥವಾ ಇವನಿಗೇನು ಇಲ್ಲದೆ ಇರುವವನು, ಇವಳೇನು ಇಲ್ಲದೆ ಇರುವವನು, ಇವನು ಪ್ರಾರ್ಥನೆ ಮಾಡುವವರು, ಇವರು ಯಾವಾಗಲೂ ಹೀಗೇನೆ ಎಂಬುದಾಗಿ ನಮ್ಮ ಮುಂದೆ ಪ್ರೀತಿಯನ್ನು ಕೊಡಲು ಇರುವಂತಹ ವ್ಯಕ್ತಿಗಳು, ನಾವು ಪ್ರೀತಿಯನ್ನು ಹುಡುಕಿ ಹೋಗುವಂತಹ ವ್ಯಕ್ತಿಗಳು ನಮ್ಮನ್ನು ತಿರಸ್ಕರಿಸುತ್ತಾರೆ. ಯಾಕಂದ್ರೆ ಅವರಿಗೆ ಆ ಹೃದಯದ ಭಾರಗಳು, ವೇದನೆಗಳು ಅರಿಯುವುದಿಲ್ಲ. ಹೌದು ಪ್ರಿಯರೇ, ಆ ಹೃದಯದ ವೇದನೆಗಳು ಅವರಿಗೆ ಅರಿಯುವುದಿಲ್ಲ. ಕಾರಣ ಅವರು ಲೆಕ್ಕಿಸುವುದಿಲ್ಲ. ಒಂದು ಪಕ್ಷ ಅವರಲ್ಲಿರುವ ಹಣದ ಕಾರಣವಿರಬಹುದು, ಸಿರಿ ಸಂಪತ್ತಿನ ಕಾರಣವಿರಬಹುದು, ನನಗೆ ಎಲ್ಲ ಗೊತ್ತು ಎಂಬ ಕಾರಣವಿರಬಹುದು. ಓ ನನ್ನ ಸಹೋದರನೇ, ಸಹೋದರಿಯರೇ, ಅವರು ಹೇಳುತ್ತಾರೆ ಕೆಲವು ಸರಿ, ನೀವು ಮಾಡಿದೆಲ್ಲ ನನ್ನ ಹೃದಯದಲ್ಲಿ ಇಟ್ಟುಕೊಂಡಿದ್ದೇನೆ, ನನಗೆ ಗೊತ್ತು ನೀವು ಯಾರು ಎಂಬುದಾಗಿ ಕೆಟ್ಟತನವನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ನಮ್ಮನ್ನು ಪರಿಹಾಸ್ಯ ಮಾಡುವುದನ್ನು ನಾವು ನೋಡುತ್ತೇವೆ. ಆದರೆ ಕೀರ್ತನೆಗಾರ ಹೇಳುತ್ತಾನೆ, ಆದರೆ ಕತೆ ಬರೆದಿಯಲ್ಲವೇ ನಿನ್ನ ಪುಸ್ತಕದಲ್ಲಿ. ದೇವರು ಜೀವಬಾಧ್ಯರ ಪುಸ್ತಕದಲ್ಲಿ ನನ್ನನ್ನು ನಿಮ್ಮನ್ನು ಕುರಿತು ಬರೆದಿದ್ದಾರೆ ಪ್ರಿಯರೇ. ನನ್ನ ಜೀವಿತದಲ್ಲಿ ನಾನು ಏನೆಲ್ಲಾ ನೋವು ಅನುಭವಿಸ್ತಾ ಇದ್ದೇನೆ, ಏನೆಲ್ಲಾ ದುಃಖ ಅನುಭವಿಸ್ತಾ ಇದ್ದೇನೆ, ಏನೆಲ್ಲಾ ಕಣ್ಣೀರು ಅನುಭವಿಸ್ತಾ ಇದ್ದೇನೆ ಎಂಬುದನ್ನು ದೇವರು ನೋಡ್ತಾ ಇದ್ದಾರೆ ಪ್ರಿಯರೇ. ಓ ನನ್ನ ಸಹೋದರನೇ, ಸಹೋದರಿ, ನಿನ್ನನ್ನು ದೇವರು ನೋಡ್ತಾ ಇದ್ದಾರೆ, ನಿನ್ನ ಕಣ್ಣೀರನ್ನು ನೋಡುತ್ತಾ ಇದ್ದಾರೆ, ನಿನ್ನ ಎಲ್ಲ ಸಮಸ್ಯೆಗಳನ್ನು ನೋಡುತ್ತಾ ಇದ್ದಾರೆ. ನಿನ್ನನ್ನು ಕುರಿತು ಜೀವಬಾಧ್ಯರ ಪಟ್ಟಿಯಲ್ಲಿ ಒಳಿತು ಕೆಡುಕನ್ನ ದೇವರು ಬರೆಯುತ್ತಾ ಇದ್ದಾರೆ. ನನ್ನ ಸಹೋದರ ಸಹೋದರಿ, ಈ ಬೆಳಗಿನ ಚಿಂತನೆ ನಿನ್ನ ಜೀವಿತಕ್ಕೆ ಆಶೀರ್ವಾದಕರವಾಗಿದೆ. ಆದ್ದರಿಂದ ಮನುಷ್ಯನ ಮುಂದೆ ನಿನ್ನ ಕಣ್ಣೀರನ್ನು ಸುರಿಸಬೇಡ, ಮನುಷ್ಯನನ್ನು ಹುಡುಕಿ ಹೋಗಬೇಡ, ಮನುಷ್ಯನನ್ನ ನೀನು ಅಯ್ಯೋ ಅವನು ನನಗೆ ಸಹಕಾರಿಯಾಗುತ್ತಾನೆ ಎಂದು ವಿಶ್ವಾಸಿಸಬೇಡ. ಅವನು ಸಮಯ ನೋಡಿ ನಿನ್ನ ನೋವನ್ನ, ವೇದನೆಯನ್ನ ಅಲ್ಲಗೆಳೆಯುತ್ತಾನೆ. ಅದಕ್ಕೆ ಕೀರ್ತನೆಗಾರ ಹೇಳುತ್ತಾನೆ, 56ನೇ ಅಧ್ಯಾಯ 8ನೇ ವಾಕ್ಯ, ನನ್ನ ಅಲೆಮಾರಿತನದ ಲೆಕ್ಕವಿಟ್ಟಿರುವೆ ನಿನ್ನಲ್ಲಿ, ನನ್ನ ಕಣ್ಣೀರನ್ನು ತುಂಬಿಡು ನಿನ್ನ ಬುದ್ದಲಿಯಲ್ಲಿ, ಅದರ ಕತೆ ಬರೆದಿದೆಯಲ್ಲವೇ ನಿನ್ನ ಪುಸ್ತಕದಲ್ಲಿ ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ.
ಹೌದು ಪ್ರಿಯರೇ, ಈ ವಾಕ್ಯಗಳು ನಮ್ಮ ಜೀವಿತದ ಚಿಂತನೆಯಲ್ಲಿ, ಬಾಳಿನ ಪುಟಗಳಲ್ಲಿ, ನಮ್ಮ ಹೃದಯದಲ್ಲಿ ಬರೆಯಲ್ಪಡಲಿ. ನಾವು ಸಹ ಕೀರ್ತನೆಗಾರನೊಂದಿಗೆ ಆ ದೇವರಲ್ಲಿ ಈ ವಾಕ್ಯಗಳನ್ನು ಸ್ಮರಿಸೋಣವೇ? ಒಂದು ಕ್ಷಣ ಈ ಚಿಂತನೆಗಳನ್ನು ಚಿಂತಿಸುತ್ತಾ, ನಮ್ಮ ಜೀವಿತವನ್ನು ನಾವು ಪರಿಶೀಲಿಸುತ್ತಾ ದೇವರಲ್ಲಿ ನಾವು ನೆಲೆಯಾಗೋಣ. ಕೀರ್ತನೆ 56ನೇ ಅಧ್ಯಾಯ 8ನೇ ವಾಕ್ಯ. ನನ್ನ ಅಲೆಮಾರಿತನದ ಲೆಕ್ಕವಿಟ್ಟಿರುವೆ ನಿನ್ನಲ್ಲಿ, ನನ್ನ ಕಣ್ಣೀರನ್ನು ತುಂಬಿಡು ನಿನ್ನ ಬುದ್ದಲಿಯಲ್ಲಿ, ಅದರ ಕತೆ ಬರೆದಿಯಲ್ಲವೇ ನಿನ್ನ ಪುಸ್ತಕದಲ್ಲಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 56ನೇ ಅಧ್ಯಾಯ ವಾಕ್ಯ 8. ನನ್ನ ಅಲೆಮಾರಿತನದ ಲೆಕ್ಕವಿಟ್ಟಿರುವೆ ನಿನ್ನಲ್ಲಿ, ನನ್ನ ಕಣ್ಣೀರನ್ನು ತುಂಬಿಡು ನಿನ್ನ ಬುದ್ದಲಿಯಲ್ಲಿ, ಅದರ ಕತೆ ಬರೆದಿದೆಯಲ್ಲವೇ ನಿನ್ನ ಪುಸ್ತಕದಲ್ಲಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 56 ವಾಕ್ಯ 8. ನನ್ನ ಅಲೆಮಾರಿತನದ ಲೆಕ್ಕವಿಟ್ಟಿರುವೆ ನಿನ್ನಲ್ಲಿ, ನನ್ನ ಕಣ್ಣೀರನ್ನು ತುಂಬಿಡು ಬುದ್ದಲಿಯಲ್ಲಿ, ಅದರ ಕತೆ ಬರೆದಿದೆಯಲ್ಲವೇ ನಿನ್ನ ಪುಸ್ತಕದಲ್ಲಿ. ದೇವರ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ 56ನೇ ಅಧ್ಯಾಯ 8ನೇ ವಾಕ್ಯ. ನನ್ನ ಅಲಮಾರಿತನದ ಲೆಕ್ಕವಿಟ್ಟಿರುವೆ ನಿನ್ನಲ್ಲಿ, ನನ್ನ ಕಣ್ಣೀರು ತುಂಬಿಡು ನಿನ್ನ ಬುದ್ದಲಿಯಲ್ಲಿ, ಅದರ ಕತೆ ಬರೆದಿದೆಯಲ್ಲವೇ ನಿನ್ನ ಪುಸ್ತಕದಲ್ಲಿ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 56ನೇ ಅಧ್ಯಾಯ 8ನೇ ವಾಕ್ಯ. ನನ್ನ ಅಲೆಮಾರಿತನದ ಲೆಕ್ಕವಿಟ್ಟಿರುವೆ ನಿನ್ನಲ್ಲಿ, ನನ್ನ ಕಣ್ಣೀರನ್ನು ತುಂಬಿಡು ನಿನ್ನ ಬುದ್ದಲಿಯಲ್ಲಿ, ಆದರೆ ಕತೆ ಬರೆದಿದೆಯಲ್ಲವೇ ನಿನ್ನ ಪುಸ್ತಕದಲ್ಲಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆ, ಸ್ತೋತ್ರ ರಾಜ. ಈಗ ಸ್ವಾಮಿ, ಬೆಳಗಿನ ಜಾವದಲ್ಲಿ ನಮ್ಮ ಕಣ್ಣೀರನ್ನು ನಿಮ್ಮ ಬುದ್ದಲಿಯಲ್ಲಿ ಶೇಖರಿಸಿಡುತ್ತಿದ್ದೀರಿ. ಅಲಮಾರಿತನವಾಗಿಯೇ ಮಿತ್ರನು ಮಿತ್ರಳೆಂದು ಹುಡುಕಿ ಹುಡುಕಿ ಸ್ವಾಮಿ, ನಾವು ಮನುಷ್ಯನ ಹಿಂದೆ ಓಡುತ್ತಾ ಇದ್ದೇವೆ. ಆದರೆ ನಮ್ಮ ಎಲ್ಲಾ ಜೀವಿತದ ಕತೆಗಳನ್ನ ನೀವು ನಿಮ್ಮ ಜೀವಬಾಧ್ಯರ ಪುಸ್ತಕದಲ್ಲಿ ಬರೆದಿಡುತ್ತಿದ್ದೀರಿ ರಾಜ. ನನ್ನ ಕಣ್ಣೀರು ನಿಮಗೆ ಗೊತ್ತು ರಾಜ, ನಮ್ಮ ದುಃಖ ನಿಮಗೆ ಗೊತ್ತು ರಾಜ, ನಮ್ಮ ವೇದನೆ ನಿಮಗೆ ಗೊತ್ತು ರಾಜ, ನಮ್ಮ ಅವಮಾನಗಳು ನಿಂದೆಗಳು ನಿಮಗೆ ಗೊತ್ತು ರಾಜ, ನಮ್ಮ ಅವಶ್ಯಕತೆಗಳು, ನಮ್ಮ ಕುಟುಂಬಗಳು, ನಮ್ಮ ಬಾಳ ಸಂಗಾತಿ, ಮಕ್ಕಳು ನಿಮಗೆ ಗೊತ್ತು ರಾಜ. ಕರುಣೆ ತೋರಿ, ದಯೆ ತೋರಿ ರಾಜ.
ಯೇಸುವೇ, ಈ ಬೆಳಗಿನ ಜಾವದಲ್ಲಿ ನಿಮ್ಮ ಮಕ್ಕಳಾಗಿರುವ ಎಲ್ಲರ ಮೇಲೆ ಕರುಣೆ ತೋರಿರಿ ಸ್ವಾಮಿ. ನಿಮ್ಮ ಪ್ರೀತಿಯ ಹೊನಲನ್ನು ಹರಿಸಿರಿ ಸ್ವಾಮಿ. ಈ ದಿನ ಈ ಮಕ್ಕಳು ಮಾಡುವ ಎಲ್ಲ ಕಾರ್ಯಗಳನ್ನು, ಕೆಲಸಗಳನ್ನು ಸಫಲಗೊಳಿಸಿರಿ ಸ್ವಾಮಿ. ಇವರ ಜೀವಿತದಲ್ಲಿ ಶಾಂತಿ ಸಮಾಧಾನವನ್ನು ಕರುಣಿಸಿರಿ ಸ್ವಾಮಿ. ಇವರ ಬಾಳಿನ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲಿಯೂ ಸ್ವಾಮಿ ಇವರಿಗೆ ಸಾಂತ್ವನವಾಗಿರಿ ಸ್ವಾಮಿ. ಈ ದಿನ ಇವರು ಮಾಡುವ ಕೆಲಸಗಳು, ಪ್ರಯಾಣಗಳು ಸಫಲವಾಗಿ ಆಶೀರ್ವಾದ ಹೊಂದಲಿ ರಾಜ. ಅಪ್ಪ, ಇವರ ಬಾಳು ಆಶೀರ್ವಾದಕರವಾಗಲಿ ರಾಜ. ಕರುಣಿಸಿರಿ ರಾಜ. ನಿಮ್ಮ ಪ್ರಸನ್ನತೆಯಿಂದ ಈ ಮಕ್ಕಳನ್ನು ತುಂಬಿರಿ ರಾಜ. ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುವಂತ, ಈ ಚಿಂತನೆಯಲ್ಲಿ ನಿಮ್ಮ ವಾಕ್ಯವನ್ನು ಧ್ಯಾನಿಸುವಂತ ಈ ಮಕ್ಕಳ ಬಾಳು ಆಶೀರ್ವಾದಕರವಾಗಿ ಸ್ವಾಮಿ ಉದ್ಧಾರವಾಗಲಿ ರಾಜ. ಯೇಸುವೆ, ಇವರ ಮೇಲೆ ಕರುಣೆ ತೋರಿ, ದಯೆ ತೋರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ. ಆಮೇನ್. ಆಮೇನ್. ಆಮೇನ್.
ಆಮೇನ್.
ಪ್ರಿಯರೇ, ದಯವಿಟ್ಟು ಚಿಂತನೆಗಳನ್ನು ಧ್ಯಾನಿಸಿ, ಒಂದು ಕ್ಷಣ ಚಿಂತಿಸಿ, ನಿಮ್ಮ ಜೀವಿತದಲ್ಲಿ ಚಿಂತಿಸಿ ಈ ಚಿಂತನೆಗಳನ್ನು ಇಟ್ಟುಕೊಂಡು ಹಾಗೂ ಪರರಿಗೆ ಶೇರ್ ಮಾಡಿ. ಮತ್ತೊಬ್ಬರು ಈ ಚಿಂತನೆಯನ್ನು ಕೇಳಲಿ, ಅವರ ಭವಿಷ್ಯದ ಜೀವಿತದ ಅನುಭವಗಳನ್ನು ಅವರು ಅರಿತುಕೊಳ್ಳಲಿ.